RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ KSET result ಬಗ್ಗೆ ಭಾಳಷ್ಟು ಜನರು ಯಾವಾಗ ಬರುತ್ತೆ ಅನ್ನೋದನ್ನೇ ವೇಟ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ಏಪ್ರಿಲ್ ಕೊನೆ ವಾರದಲ್ಲಿ ಬರಬೇಕಾಗಿತ್ತು, ಆದರೂ ಬರಲಿಲ್ಲ. ಈಗೇನು ಮಾಡಿದ್ದಾರೆ, ತಾತ್ಕಾಲಿಕ ಸ್ಕೋರ್ ಪಟ್ಟಿಯನ್ನು ಇವತ್ತು ರಿಲೀಸ್ ಮಾಡಿದ್ದಾರೆ. ಓಕೆ, ಅಂತಿಮ ಕೀ ಪಟ್ಟಿ ಆಯಿತು, ಈಗ ತಾತ್ಕಾಲಿಕ ಸ್ಕೋರ್ ಪಟ್ಟಿಯನ್ನು ರಿಲೀಸ್ ಮಾಡಿದ್ದಾರೆ. ನೀವು ಇದನ್ನು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು ಮತ್ತು ನೋಡ್ಕೋಬೇಕು ಅನ್ನೋದನ್ನು ನಾನು ಇಲ್ಲಿ ಹೇಳ್ತಾ ಬರ್ತೀನಿ ಅಂತ. ನೀವೇನು ಮಾಡಬೇಕು, ಇದನ್ನು ಟಚ್ ಮಾಡಬೇಕು. ಈ ಟಚ್ ಮಾಡಿದ ತಕ್ಷಣ ತಮಗೆ ಈ ರೀತಿಯಾಗಿ ಒಂದು ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಈಗ ಅಪ್ಡೇಟ್ ಮಾಡ್ತಾ ಇದ್ದಾರೆ, ನೀವು ನೋಡ್ಬೋದು. ಇಲ್ಲಿ ಈ ರೀತಿಯಾಗಿ ಸಬ್ಜೆಕ್ಟ್ಗಳು ಬರ್ತಾ ಹೋಗ್ತವೆ. ನಿಮ್ಮದು ಯಾವ ಸಬ್ಜೆಕ್ಟ್ ಇದೆ ಅದನ್ನು ನೀವು ಮೊದಲು ಕನ್ಫರ್ಮ್ ಮಾಡ್ಕೊಳ್ಳಿ. ಅದನ್ನೇನು ಮಾಡಬೇಕು, ನೀವು ಟಚ್ ಮಾಡಬೇಕು. ಓಕೆ, ನೀವು ಸ್ವಲ್ಪ ಒಂದು 3-4 ಸೆಕೆಂಡ್ ಟಚ್ ಮಾಡಿ. ಟಚ್ ಮಾಡಿದ ನಂತರ ನಿಮಗೆ ಈ ರೀತಿಯಾಗಿ ಒಂದು ಆಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ನೀವೇನು ಮಾಡಿರಿ, ಡೌನ್ಲೋಡ್ the link ಅಂತಿದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿ. ಅದು ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಈ ರೀತಿಯಾಗಿ ಡೌನ್ಲೋಡ್ ಫೈಲ್ ಅಂತ ಬರುತ್ತೆ. ನಾನು ಜಸ್ಟ್ ಇಂಗ್ಲೀಷನ್ನು ಡೌನ್ಲೋಡ್ ಮಾಡಿದ್ದೀನಿ, ಡೌನ್ಲೋಡ್ ಅಂತ ಬರುತ್ತೆ. ಇದು ಡೌನ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಒಂದು ಏನು ಮೆಮ್ರಿ, ಮೊಬೈಲ್ ಮೆಮ್ರಿ ಇರ್ತಲ್ಲ, ಫೈಲ್ ಮ್ಯಾನೇಜರ್ ಇರ್ತದೆ, ಅಲ್ಲಿ ಅದು ಡೌನ್ಲೋಡ್ ಆಗಿರ್ತದೆ. ಅದನ್ನು ನೀವು ಫೈಲನ್ನು ಓಪನ್ ಮಾಡಿಕೊಂಡು ಇಂಗ್ಲೀಷಲ್ಲಿ ಟೋಟಲ್ ಎಷ್ಟು ಜನದ್ದು ನಿಮ್ಮದು ನಂಬರ್ ಇರ್ತದೆ ಮತ್ತು ಸ್ಕೋರ್ ಇರ್ತದೆ, ಅದೆಲ್ಲ ಡೀಟೇಲಾಗಿ ನೋಡ್ತಾ ಹೋಗಿ ಎಷ್ಟು ಜನರು ಎಷ್ಟೆಷ್ಟು ಮಾರ್ಕ್ಸ್ ಪಡೆದಿದ್ದಾರೆ ಅಂತೇಳಿ. ನಿಮಗೇನು ಮಾಡಬೇಕು, ನಿಮ್ಮದು ಏನು ರಿಜಿಸ್ಟ್ರೇಷನ್ ನಂಬರ್ ಇತ್ತು, KSET registration number ಇದೆ, ಅದಕ್ಕೆ ನೀವು ಎಷ್ಟು ಮಾರ್ಕ್ಸ್ ಪಡೆದಿದ್ದೀರಿ ಅನ್ನೋದನ್ನು ನೀವು ಒಂದ್ಸರಿ ನೋಡ್ಕೋಬೇಕಾಗುತ್ತೆ. ಅಂದರೆ ಈ ರೀತಿಯಾಗಿ ಅವರು ಸ್ಕೋರ್ ಲಿಸ್ಟನ್ನು ಬಿಟ್ಟಿದ್ದಾರೆ, ಇದನ್ನು ನೀವು ಚೆಕಪ್ ಮಾಡ್ಕೊಳ್ಳಿ. ಇದಾದ ನಂತರದಲ್ಲಿ ಮೋಸ್ಟ್ಲಿ ರಿಸಲ್ಟ್ ಬಿಡುವಂಥ ಚಾನ್ಸಸ್ ಇದೆ. Okay, thank you.